ಶ್ರೀವಿದ್ಯಾನಃ ಪ್ರಯಚ್ಛತು. ಆದ್ಯಶಂಕರಸಂವಂದ್ಯಾ ಹೃದ್ಯಾ ಸದ್ಯಃ ಫಲೋದಯಾ. ವಿದ್ಯಾ ವಿದ್ಯೋತಮಾನಾದ್ಯಾ ಶ್ರೀವಿದ್ಯಾ ಪಾತು ಮಾಂ ಸದಾ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಹಿಂದೆ ಶ್ರೀಮಠಕ್ಕೆ ಅತ್ಯಂತ ಪರಿಚಿತರಾದ ಒಬ್ಬರು ವೃದ್ಧ ದಂಪತಿಗಳು ಬಂದಿದ್ದರು. ಅವ್ರ ಮನೇಲಿ ಶುಭ ಕಾರ್ಯಗಳು ನಡೆದಿದ್ವು, ಬಂದಿರಲಿಲ್ಲ. ದರ್ಶನಕ್ಕೆ ಬಂದವಾಗ ವಿನೋದವಾಗಿ ಮಾತಾಡ್ತಾ ಇದ್ರು ಅವರು. ಹಿರಿಯ ಮಗನ್ ತೋರಿಸಿ, ಇವ ವಿದೇಶದಲ್ಲಿರ್ತಾನೆ, ಇವನು ಮನ್ಮಥ ಅಂದ್ರು. ಇವನು ಎರಡನೇ ಮಗ ಇಲ್ಲೇ ಕೆಲಸ ಮಾಡ್ಕೊಂಡಿದ್ದಾನೆ, ಇವನು ರಾಕ್ಷಸ. ಮೂರನೇ ತೋರಿಸಿ, ಇವನು ಮನೆ ಕಡೆ ಕೆಲಸ ಮಾಡ್ಕೊಂಡಿದ್ದಾನೆ, ಇವ ವಿರೋಧಿ ಅಂತಂದ್ರು. ನಾನು ನಗ್ತಾ ಯಾಕೆ ಹಿಂಗೆ ಹೇಳ್ತೀರಿ ಅಂತ ಕೇಳಿದೆ. ಏನಿಲ್ಲ, ಅವ ಮನ್ಮಥ ಸಂವತ್ಸರದಲ್ಲಿ ಹುಟ್ಟಿದವನು, ಹಾಗಾಗಿ ಅವನಿಗೆ ಮನ್ಮಥ. ಇವನು ರಾಕ್ಷಸ ಸಂವತ್ಸರದಲ್ಲಿ ಹುಟ್ಟಿದವನು ರಾಕ್ಷಸ, ಅವನು ವಿರೋಧಿ ಸಂವತ್ಸರದಲ್ಲಿ ಹುಟ್ಟಿದವನು. ಮತ್ತೆ ಎಲ್ಲ ಹಿಂಗಿದ್ದ ಹೆಸರಾಯ್ತಲ್ಲ. ಇಲ್ಲ ಇಲ್ಲ, ಆ ಮನ್ಮಥನ ಹೆಂಡತಿ ಹೆಸರು ಸೌಮ್ಯ, ಮತ್ತು ಅವಳಾರು ಬೇರೆ ಆಯ್ತಲ್ಲ. ಇಲ್ಲ ಇಲ್ಲ, ಅವಳು ಸೌಮ್ಯ ಸಂವತ್ಸರದಲ್ಲಿ ಹುಟ್ಟಿದ್ದು ಅಂದರು. ಹೀಗೆ ಸಂವತ್ಸರದಿಂದ ಅವರು ವಿನೋದ ಮಾಡಿದರು. ನಮ್ಮ ಸಂವತ್ಸರದಲ್ಲಿ ಪ್ರಭವದಿಂದ ಹಿಡ್ಕೊಂಡು ಕ್ಷಯ ಸಂವತ್ಸರದವರೆಗೆ ಅರವತ್ತು ಸಂವತ್ಸರಗಳಿದೆ. ಆ ಸಂವತ್ಸರದಲ್ಲಿ ರಾಕ್ಷಸ ಸಂವತ್ಸರ, ವಿರೋಧಿ ಸಂವತ್ಸರ, ವಿಕಾರಿ ಸಂವತ್ಸರ, ಮನ್ಮಥ ಸಂವತ್ಸರ ಎಲ್ಲ ಇದೆ. ಈ ಸಂವತ್ಸರದಲ್ಲಿ ಹುಟ್ಟಿದವರೆಲ್ಲ ಹಾಗೆ ಇರಬೇಕು ಅಂತೇನಿಲ್ಲ. ಈ ಸಂವತ್ಸರಗಳೆಲ್ಲ ಒಂದೊಂದು ದೇವತೆಗಳನ್ನು ಕುರಿತಾಗಿ ಅಲ್ಲಿ ಸ್ಥಿರವಾಗಿರುವಂತಹದ್ದು. ಆದ್ರಿಂದ ಸಂವತ್ಸರ ಇಲ್ಲಿ ಪ್ರಧಾನವಾಗುತ್ತೆ ಹೊರತು ಸಂವತ್ಸರದ ಗುಣಗಳಲ್ಲ. ಇನ್ನು ಕಲಿಯೋದ್ರಿಂದ ಅವರಿಗೆ ಆ ಗುಣಗಳು ಮುಂದೆ ಬೆಳವಣಿಗೆಯಿಂದ, ಸಹವಾಸದಿಂದ, ಪರಂಪರೆಯಿಂದ ಬಂದಿರಬಹುದು. ಈ ಮನುಷ್ಯ ಹುಟ್ಟುದು ಯಾವಾಗ ಅಂತಂದರೆ ಮಾತೃಗರ್ಭದಿಂದ ಹೊರಗೆ ಬಂದ ಮೇಲೆ ಅಂತ ತಿಳ್ಕೊಂಡಿರ್ತೀವಿ. ಆದರೆ ನಮ್ಮ ಕವಿಗಳು ಹೇಳ್ತಾರೆ, ಸಜಾತೋ ಏನ ಜಾತೇನ ಯಾತಿ ವಂಶಃ ಕುಲೋನ್ನತಿಂ. ಯಾರು ಹುಟ್ಟೋದ್ರಿಂದ ಅವನ ವಂಶವೇ ಉದ್ಧಾರವಾಗುತ್ತೋ ಅವನು ನಿಜವಾಗಲೂ ಹುಟ್ಟಿದವನು ಅಂತ ಹೇಳಿ. ಇಂಥ ಗೂಢಾರ್ಥವನ್ನೇ ನಮಗೆ ಭಗವದ್ಗೀತೆ ಒಳಗೆ ಶ್ರೀಕೃಷ್ಣ ಯಃ ಪಶ್ಯತಿ ಸಪಶ್ಯತಿ ಅಂಥೇಳಿ ಪದೇ ಪದೇ ಉಲ್ಲೇಖ ಮಾಡಿ ಹೇಳಿರ್ತಾನೆ. ಅದರ ಅರ್ಥ ಏನು ಅಂದರೆ, ಈಗ ಕಣ್ಣು ಸರಿ ಇಲ್ಲದೆ ಇದ್ದವನು ರಾತ್ರಿ ಚಂದ್ರ ನೋಡ್ತಾನೆ, ಅವನಿಗೆ ಚಂದ್ರ ಎರಡೆರಡಾಗಿ ಕಾಣುತ್ತೆ. ಆದರೆ ಚಂದ್ರ ಎರಡಿದ್ದಾನ ಕೇಳಿದ್ರೆ ಇಲ್ಲ. ಇನ್ನೊಬ್ಬನು ಸರಿಯಾಗಿದ್ದವನು ನೋಡಿದರೆ ಅವನಿಗೆ ಚಂದ್ರ ಒಂದೇ ಕಾಣುತ್ತೆ. ಅಂದರೆ ಇವನು ನೋಡಿದಾನೆ, ಅವನು ನೋಡಿದಾನೆ. ಯಃ ಪಶ್ಯತಿ ಸಪಶ್ಯತಿ ಅಂದರೆ ಯಾರು ನೋಡ್ತಾನೋ ಸರಿಯಾಗಿ ಅವನು ನೋಡ್ತಾನೆ ಅಂತ ಕೃಷ್ಣನ ಅರ್ಥ. ಅಂದರೆ ಅದನ್ನು ಆಚಾರ್ಯರು ಹಿಂಗೆ ವರ್ಣನೆ ಮಾಡಿದ್ದಾರೆ. ಅಂದರೆ ಎರಡೆರಡು ಚಂದ್ರ ಕಾಣೋ ಹಾಗೆ ನೋಡ್ತಾನಲ್ಲ ಅವನು ನೋಡಿದವನಲ್ಲ. ಯಾರು ಚಂದ್ರನ್ ನೋಡಿ ಇವನು ಒಬ್ಬನೇ ಇದ್ದಾನೆ ಅಂತ ಹೇಳಿ ತಿಳ್ಕೊಂಡು ನೋಡ್ತಾನಲ್ಲ ಅವನು ನಿಜವಾಗಲೂ ನೋಡ್ತಾನೆ ಅಂತ ಹೇಳಿ. ಅದೇ ರೀತಿಯಾಗಿ ಯಾರು ಹುಟ್ಟೋದ್ರಿಂದ ಅವನ ವಂಶಕ್ಕೆ ಉನ್ನತಿ ಸಿಗುತ್ತೋ, ಒಳ್ಳೆ ಹೆಸರು ಬರುತ್ತೋ ಅವನು ನಿಜವಾಗಲೂ ಹುಟ್ಟದವನು ಅಂಥೇಳಿ ಕರೀತಾರೆ. ನಮ್ಮ ಪರಂಪರೆಯಲ್ಲೂ ಸಹ ಅದನ್ನೇ ನೋಡ್ತಿರ್ತೀವಿ. ಉತ್ತಮ ಕುಲದಿಂದ ಹುಟ್ಟಿ ಅವನು ಬೇರೆ ರೀತಿಯಾಗಿ ಬೆಳೆದ ಅಂತಂದರೆ ಅದರಿಂದ ಹೆಸರಿಗೆ ಬರೋದಿಲ್ಲ. ಅದೆಲ್ಲ ಹೋಗೋ ಹೊತ್ತಿಗೆ ದೊಡ್ಡದೊಂದು ಕಸಾಯಿಖಾನೆ ಎಲ್ಲ ಇತ್ತಂತೆ. ಇಂಥ ಕಸಾಯಿಖಾನೆ ನಮ್ಮ ಊರಲ್ಲಿ ಇರಲೇ ಇಲ್ಲ, ಇದ್ಯಾಕಪ್ಪ ಇಲ್ಲೆಲ್ಲ ತಂದರು ಹಿಂಗೆ ಅಂಥೇಳಿ. ಆಮೇಲೆ ಅದು ಓನರೆಲ್ಲ ಯಾರು, ಅವ್ರೇನು ಅಷ್ಟು ದುಡ್ಡಿದ್ದವರ, ಹೆಂಗೆ ನಡೆಸ್ತಾರೆ ಅಂತ ಕೇಳಿದರೆ ನಾರಾಯಣ್ ದೀಕ್ಷಿತರು ಅಂತೇಳಿ ಅವ್ರ ಹೆಸರು. ಅವ್ರು ಹೋಗಿ ಅಂಥ ಅಂಗಡಿ, ಅವ್ರ ಹೆಸರಿಗೂ ಈ ನಡೆಸೋದಕ್ಕೂ ಏನು ಅರ್ಥ ಇದೆ? ಎಂಥದ್ದು ಇಲ್ಲ. ಮತ್ತು ಇಂಥವ್ರು ಅಂಥ ಕುಲದಲ್ಲಿ ಹುಟ್ಟಿದರೂ ಸಹ ಆ ವಂಶಕ್ಕೆ ಭೂಷಣವಾಗಲಿಲ್ಲ, ಅದಕ್ಕೆ ಸರಿಯಾದ ಕಾರ್ಯಗಳನ್ನೆಲ್ಲ ನಡೆಸಲಿಲ್ಲ. ಹಾಗಾಗಿ ಅಂಥವ್ರನ್ನೆಲ್ಲ ನಾವು ಹುಟ್ಟಿದವರು ಅಂತ ಹೇಳಿ ಹೇಳಲಿಕ್ಕೆ ಬರೋದಿಲ್ಲ. ಯಾರಿಂದಾಗಿ ಸಮಾಜಕ್ಕೂ ವಂಶಕ್ಕೂ ಒಳ್ಳೆ ಹೆಸರನ್ನ ಸಂಪಾದನೆ ಕೊಡಲಿಕ್ಕೆ ಮಾಡ್ತಾರೋ ಅಂಥವ್ರು ನಿಜವಾಗಲೂ ಹುಟ್ಟಿದವರು ಅಂಥೇಳಿ. ಅದು ನಮ್ಮ ಶಾಸ್ತ್ರ ಪ್ರಕಾರ ಹೆಂಗೆ ಹೇಳ್ತಾರೆ, ಪ್ರಸಾದ ಜನಿರುಚ್ಯತೆ. ಇಂಥದ್ದು ಅನುಗ್ರಹ ಸಿಕ್ಕದವಾಗ ಅದು ಉತ್ತಮವಾದ ಜನ್ಮ ಅಂಥೇಳಿ. ಒಬ್ಬ ಸಾಧು ನಿತ್ಯ ಭಿಕ್ಷೆಗೋಸ್ಕರ ಒಂದು ಮನೆ ಮುಂದೆ ಹೋಗಿದ್ದ. ಊರಿಗೆ ಹೊಸಬರು ಬೇರೆ, ಸಾಧುಗಳಿಗೆ ಎಲ್ಲಿ ಗೃಹಸ್ಥರು ಇರ್ತಾರೋ ಅಂಥ ಕಡೆಗೆ ಮಧ್ಯಾಹ್ನದ ಹೊತ್ತಿಗೆ ಹೋಗಿ ಭವತಿ ಭಿಕ್ಷಾಂದೇಹಿ ಅಂತ ಹೇಳಿದರೆ ಅವರಿಗೆ ಅಲ್ಲಿ ಆಹಾರ ಸಿಗುತ್ತೆ. ಗೃಹಸ್ಥರ ಕರ್ತವ್ಯ ಅದು. ಈ ಸಾಧು ಸಂತರ ಕರ್ತವ್ಯನೂ ಹಿಂಗೆ ಭಿಕ್ಷೆ ಬೇಡೋದು. ಅವ್ರಿಗೆ ಭಿಕ್ಷುಕ ಅಂತಲೇ ಹೆಸರು ಸನ್ಯಾಸಿಗಳಿಗೆಲ್ಲ. ಹಾಗೆ ಒಂದು ಮನೆಗಡೆ ಮನೆ ಮುದುಗಡೆ ನಿಂತ್ಕೊಂಡು ಭವತಿ ಭಿಕ್ಷಾಂದೇಹಿ ಅಂತ ಹೇಳಿ ಜೋರಾಗಿ ಆ ಸಾಧು ಹೇಳ್ದ. ತಕ್ಷಣ ಮನೆ ಒಳಗಿಂದ ಹೆಣ್ಮಗಳು ಅವ್ರಿಗೆ ಭಿಕ್ಷೆ ಹಾಕಲಿಕ್ಕೆ ಅಂತ ಹೇಳಿ ಬಂದರು. ಅವನಿಗೆ ಮೊದಲು ನೋಡಿದ ತಕ್ಷಣ ಸಂತೋಷ ಆಯಿತು. ಎಷ್ಟೋ ಕಡೆ ಹೋದರೆ ಬಾಗಿಲು ತೆಗೆದಿರುವುದಿಲ್ಲ, ನೀನು ಮುಂದೆ ಹೋಗಿ ಅಂತೆಲ್ಲ ಹೇಳೋದಿರುತ್ತೆ. ಇಲ್ಲಿ ಹೇಳೋದ್ರೊಳಗೆ ಬಾಗಿಲು ತಕ್ಕೊಂಡು ಬಂದು ಸಂತೋಷದಿಂದ ಭಿಕ್ಷೆ ಹಾಕ್ಲಿಕ್ಕೆ ಬಂದಲ್ಲ ಅಂಥೇಳಿ ಆಕೆ ನೀವು ನೋಡ್ದ, ಮಹಾಲಕ್ಷ್ಮಿ ಹಾಗೆ ಇದ್ಲು. ಇವನಿಗೆ ತುಂಬ ಸಂತೋಷ ಆಯಿತು, ಮನಸ್ಸು ಪ್ರಸನ್ನವಾಯಿತು ಸಾಧಿಗೆ.
ಅವರು ಅವ್ರ ಹತ್ರ ಕೇಳಿದರು, ಈಕೆ ಮನೆ ಯಜಮಾನಿಯೋ ಏನು ಅಂಥೇಳಿ ಅವ್ರಿಗೆ ಸಂದೇಹ ಬಂದು ಅವರು ಒಂದು ಪ್ರಶ್ನೆ ಕೇಳಿದರು, ಅಮ್ಮ ನಿನಗೆ ಏನು ವಯಸ್ಸು ಅಂಥೇಳಿ, ಅದರಿಂದ ಕಂಡು ಹಿಡಿಯೋಣ ಅಂಥೇಳಿ. ಆದರೆ ಹೆಣ್ಮಕ್ಳ ಹತ್ರಗೆ ಈ ವಯಸ್ಸನ್ನೆಲ್ಲ ಕೇಳಬಾರ್ದಂತೆ, ಯಾಕೆಂದರೆ ಅವರು ಕೇಳಿದ್ರು ಅದೆಲ್ಲ ಹೇಳೋದಿಲ್ಲ. ಅದೇ ನೋಡಿ ಮುದುಕರಾಗಿರ್ತಾರೆ, ಅಂತಹ ಹೆಣ್ಮಕ್ಳ ಹತ್ರ ಹೋಗಿ ಏನಮ್ಮ ನಿಂಗೆ ಏನು ವಯಸ್ಸಾಯಿತು ಅಂತಂದರೆ ಆ ವಯಸ್ಸೆಲ್ಲ ಕಟ್ಕೊಂಡು ಏನಾಗಬೇಕಾಗಿದೆ, ನನ್ನನ್ನು ನೋಡಿದ್ರೆ ಸಾರಿ ನಾ ಗಟ್ಟುಮುಟ್ಟಿ ಆಗಿದ್ದೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ತಾರೆ ಹೊರತು ವಯಸ್ಸು ಹೇಳೋದಿಲ್ಲ. ಇಲ್ಲಿ ಹೋಗಿ ಈ ಸಾಧು ನೋಡಿದ ತಕ್ಷಣ ವಯಸ್ಸೇನಮ್ಮ ಅಂತ ಹೇಳಿ ಕೇಳ್ಬಿಟ್ಟ. ಆದರೆ ಆಕೆ ತಕ್ಷಣವೇ ಉತ್ತರ ಹೇಳಿದ್ದು, ಗುರು ಮಹಾರಾಜ ನನಗೆ ಐದು ವಯಸ್ಸು ಅಂಥೇಳಿ. ಇವರು ಸಾಧುಗಳು ಯೋಚನೆ ಮಾಡಿದರು, ಇಷ್ಟೆಲ್ಲ ನಾನು ಯೋಚನೆ ಮಾಡಿದ್ದೆ, ಮಹಾಲಕ್ಷ್ಮಿ ಹಂಗಿದ್ದಾಳೆ, ಇವಳು ಮನೆ ಯಜಮಾನಿಯೋ ಇಷ್ಟ ಸದ್ಗುಣ ಎಲ್ಲ ಇಟ್ಕೊಂಡಿದ್ದಾಳಲ್ಲ ಅಂಥೇಳಿ ಏನಮ್ಮ ವಯಸ್ಸು ಅಂತ ಕೇಳಿದರೆ ಹಿಂಗೆ ಗೇಲಿ ಮಾಡುವಂಗೆ ಐದು ವಯಸ್ಸು ಅಂತ ಹೇಳ್ತಾಳಲ್ಲ. ನೋಡಿದರೆ ಇವಳಿಗೆ ವಯಸ್ಸು ಆಗಿದೆ, ಅಷ್ಟೇನು ಮುದುಕಿ ಅಲ್ಲದೆ ಹೋದರೂ ಏನೊಂದು ಇಪ್ಪತ್ತೈದು ವಯಸ್ಸು ಇರ್ಬೋದು, ಆದರೂ ಹಿಂಗೆ ಹೇಳ್ತಾಳಲ್ಲ ಅಂಥೇಳಿ. ಸರಿ, ಇವರಿಗೂ ಸಾಧುಗೂ ಅನ್ನಿಸ್ತು, ನಾನು ಕಂಡು ಹಿಡಿದೇ ಬಿಡ್ತೀನಾ, ಕಂಡು ಹಿಡಿದು ಬಿಡ್ತೀನಿ ಅಂಥೇಳಿ. ಸರಿ, ನಿನ್ನ ಗಂಡಂಗೆ ಏನಮ್ಮ ವಯಸ್ಸು ಅಂತ ಕೇಳಿದ್ರು. ಅವಳು ಹೇಳಿದ್ರು, ನನ್ನ ಗಂಡಂಗೆ ನಾಲ್ಕು ವಯಸ್ಸು ಅಂಥೇಳಿ, ನಾಲ್ಕು ವರ್ಷ ಅಂತ. ನಿಂಗೆ ಐದು ವರ್ಷ, ಅವಳಿಗೆ ನಾಲ್ಕು ವರ್ಷ. ಹಾಗಾದ್ರೆ ಮನೆಯಲ್ಲಿ ಹಿರಿಯವರು ಇರ್ತಾರಲ್ಲ, ಅತ್ತೆ ಮಾವ, ಅದನ್ನು ಕೇಳಿ ತಿಳ್ಕೊಳ್ಳೋಣ ಅಂತ ಸಾಧು ಕೇಳಿದರು. ಅತ್ತೆಗೆ ಅತ್ತೆಗೆ ಈಗೊಂದು ಮೂರು ವರ್ಷ ಅಂತ, ಅತ್ತೆಗೆ ಮೂರು ವರ್ಷ. ಸರಿ, ಮಾವಂಗೆ? ಮಾವ ಹುಟ್ಟೇ ಇಲ್ಲ ಅಂತಂದ್ರೆ. ಅಲ್ಲ, ನಿಂಗೆ ಐದು ವರ್ಷ ಅಂತೀಯಮ್ಮ, ಗಂಡಂಗೆ ನಾಲ್ಕು ವಯಸ್ಸು, ಅತ್ತೆಗೆ ಮೂರು ವಯಸ್ಸು ಅಂತ ಹೇಳ್ತಿ, ಮಾವ ಹುಟ್ಟೇ ಇಲ್ಲ ಅಂತ ಹೇಳ್ತಿಲ್ಲ, ಯಾಕೆ ಅಂತ ಹೇಳಿದ್ರೆ. ಗುರು ಮಹಾರಾಜ, ನಿಮ್ಮ ಹತ್ರ ಏನು ಹೇಳೋದು, ಇದರಲ್ಲೇನು ಅಂಥ ರಹಸ್ಯ ಇದೆ, ನೀವೇ ನನ್ನನ್ನು ಹೀಗೆಲ್ಲ ಕೇಳ್ತೀರಲ್ಲ. ನಮ್ಮ ಮನೆ ನೋಡಿ, ನಮ್ಮ ಮನೇಲಿ ಮೊದಲು ಯಾವ ಸಂಸ್ಕಾರವೂ ಇರಲಿಲ್ಲ. ದಿವಸ ಅಲ್ಲಿ ಗಲಾಟೆ ಇಲ್ಲಿ ಗಲಾಟೆ ಹೀಗೆ ಮಾಡಿಕೊಂಡು ತಿರುಗ್ತಾ ಇದ್ರು. ದೇವ್ರ ದಿಂಡ್ರು ಅಂತ ಕೇಳೋದೇ ಬೇಡ, ಮನೇಲಿ ಪೂಜೆ ಪಾರಾಯಣ ಎಂಥದ್ದು ಇಲ್ಲವೇ ಇಲ್ಲ. ನಾನು ಇಲ್ಲಿ ಮನೆಗೆ ಬಂದವಾಗ ವಾತಾವರಣ ಎಲ್ಲ ಹಾಗೆ ಇತ್ತು, ನನಗೂ ಏನು ಮಾಡಬೇಕು ಅಂತ ಕಂಡಿರಲಿಲ್ಲ. ಆಮೇಲೆ ಒಬ್ಬ ಗುರು ಮಹಾರಾಜರಿಂದ ನನಗೆ ಗುರು ಮಂತ್ರೋಪದೇಶ ಸಿಕ್ತು. ಆ ಮಂತ್ರೋಪದೇಶ ಸಿಕ್ಕಿ ನನಗೀಗ ಐದು ವಯಸ್ಸಾಯಿತು ವರ್ಷ. ಆದ್ದರಿಂದ ಗುರು ಅನುಗ್ರಹದಿಂದ ನನಗೆ ಜನ್ಮ ಸಿಕ್ಕಿದೆ ಅನ್ನೋದಕ್ಕೋಸ್ಕರ ನನ್ನ ವಯಸ್ಸು ಐದು ಅಂತ ಹೇಳಿದೆ, ನಾ ಐದು ವಯಸ್ಸಿಂದ. ಮತ್ತು ಗಂಡಂಗೆ ನಾಲ್ಕು ವಯಸ್ಸು, ಅವರು ಹಿಂಗೆ ಇದ್ದವರಯ್ಯ. ಅವರಿಗೆಲ್ಲ ನಾನು ಉಪದೇಶ ಆದಮೇಲೆ ಹೇಳಿ ಹೇಳಿ ಅವರು ನಾಲ್ಕು ವರ್ಷದ ಕೆಳಗಡೆ ಅವರು ಗುರುಮಂತ್ರೋಪದೇಶ ತಗೊಂಡ್ರು. ಹಾಗಾಗಿ ಅವ್ರಿಗೆ ನಾಲ್ಕು ವಯಸ್ಸು. ಅತ್ತೆಗೆ ಇವರಿಗೆ ಹಿಂಗೆ, ಮತ್ತು ಅವರು ಹೆತ್ತವ್ರು ಇನ್ನು ಹೆಂಗಿರ್ತಾರೆ, ಅವರು ಹಾಗೆ ಇದ್ದರು. ಎಲ್ಲ ಹೇಳಿ ಮೂರು ವರ್ಷದ ಕೆಳಗಡೆ ಅವರಿಗೂ ಗುರುಮಂತ್ರೋಪದೇಶ ಸಿಕ್ತು. ಹಾಗಾಗಿ ಅವ್ರು ಮೂರು ವಯಸ್ಸು ವರ ಮೂರು ವರ್ಷ ವಯಸ್ಸು ಅಂತ ಹೇಳಿದೆ. ಮತ್ತು ಮಾವಂಗೆ ಅದು ಏನು ಹೇಳಿದ್ರು ಅಂತೂ ತಲೆಗೆ ಹೋಗಲಿಲ್ಲ, ಅದು ಈ ಕಡೆಗೆ ಬರಲೇ ಇಲ್ಲ, ಹಾಗಾಗಿ ಅವ್ರನ್ನ ಹುಟ್ಟೇ ಇಲ್ಲ ಅಂತೇಳಿ ಹೇಳಿದೆ ಅಂದರೆ.
ಇಲ್ಲಿ ತಾತ್ಪರ್ಯ ಏನು ಅಂತಂದರೆ, ಹುಟ್ಟಿದ ವಯಸ್ಸನ್ನು ಆಕೆ ಗಣನೆಗೆ ತಗೊಳ್ಳಿಲ್ಲ. ಯಾವುದನ್ನು ಹೇಳಿದ್ದು, ಯಾವಾಗ ಅನುಗ್ರಹ ಪ್ರಾಪ್ತಿ ಆಯಿತೋ ಆವಾಗ ನನಗೆ ಜನ್ಮ ಸಿಕ್ತು ಅಂತೇಳಿ ತಿಳ್ಕೊಂಡು ಅದನ್ನು ಉದಾಹರಣೆಯಾಗಿ ಕೊಟ್ಟಲೇ ಇಲ್ವೋ, ಅದನ್ನೇ ಶಾಸ್ತ್ರ ಹೇಳೋದು ಪ್ರಸಾದಾಜ್ಜನಿರುಚ್ಯತೆ. ಒಂದು ಸದ್ಗುರುವಿನ ಅನುಗ್ರಹ ಯಾವಾಗ ಸಿಗುತ್ತೋ ಆವಾಗ ಉತ್ತಮವಾದ ಜನ್ಮ ಸಿಗುತ್ತೆ ಅಂಥೇಳಿ. ಇವತ್ತು ನಾನು ಈ ಮಾಣಿ ಮಠದಲ್ಲಿ ಉಗ್ರ ರಥಶಾಂತಿ, ಭೀಮರಥ ಶಾಂತಿ ಸಾಮೂಹಿಕವಾಗಿ ನಡೆದು ನೀವೆಲ್ಲರೂ ಸಂತೋಷದಿಂದ ಈ ಗುರು ಸನ್ನಿಧಾನದಲ್ಲಿ ನಿಂತುಕೊಂಡು ಈ ರೀತಿಯಾಗಿ ಭಕ್ತಿ ಭಾವವನ್ನು ತೋರಿಸಿ ನೋಡಿದರೆ ನನಗೆ ಆ ಕಥೆ ನೆನಪು ಬಂತು. ಉಗ್ರರಥ ಅಂತಂದರೆ ಅರವತ್ತು ವರ್ಷ ಪೂರ್ತಿಯಾಗಿರುತ್ತೆ, ಭೀಮರಥ ಅಂತಂದರೆ ಎಪ್ಪತ್ತು ವರ್ಷ ಪೂರ್ತಿಯಾಗಿರುತ್ತೆ. ಆದರೆ ಅರವತ್ತು ವರ್ಷ ಎಪ್ಪತ್ತು ವರ್ಷ ಆಗಿದ್ರೂ ಸಹ ನಿಮಗೆ ಈಗ ತಾನೇ ಹೊಸ ಜನ್ಮ ಸಿಕ್ಕಿದೆಯೇನೋ ಅಂಥೇಳಿ ನನಗೆ ಆ ಕಥೆಯನ್ನು ನೋಡಿ ಅನ್ನಿಸ್ತಾ ಇದೆ. ಯಾಕೆಂದರೆ ನೀವು ಮನಸ್ಸು ಮಾಡಿದರೆ ಈ ಶಾಂತಿ ಕರ್ಮಗಳನ್ನು ಮನೆಯಲ್ಲೇ ನಡೆಸ್ಕೊಂಡು ಹೋಗ್ಬೋದಿತ್ತು. ಆದರೆ ಈ ಗುರುಸ್ಥಾನದಲ್ಲಿ ಬಂದು ಗುರು ಸಮ್ಮುಖದಲ್ಲಿ ಇದನ್ನು ನಡೆಸಬೇಕು ಅನ್ನೋ ಉದ್ದೇಶದಿಂದ ಬಂದು ನಡೆಸ್ಕೊಂಡಿದ್ದೀರಲ್ವಾ, ಹಾಗಾಗಿ ನಿಮಗೆ ಪ್ರಸಾದ ಜನಿರುಚ್ಯತೆ ಅಂದ ಹಾಗೆ ಅನುಗ್ರಹ ರೂಪ ಪ್ರಸಾದದಿಂದ ಈಗ ಜನ್ಮ ಪ್ರಾರಂಭ ಆಗಿದೆ ಅಂತ ತಿಳ್ಕೋಬೇಕು. ಎಲ್ಲರೂ ಹುಟ್ಟೋ ಹೊತ್ತಿಗೆ ವಿವೇಕವಂತರಾಗೇನು ಹುಟ್ಟುವುದಿಲ್ಲ, ಬೆಳೀತಾ ಬೆಳೀತಾ ವಿವೇಕ ಹುಟ್ಟುತ್ತೆ. ಆದರೆ ನಿಮಗೆಲ್ರಿಗೂ ಈಗ ಇಂಥ ಶಾಂತಿ ಕರ್ಮದಲ್ಲಿ ಅನುಗ್ರಹ ರೂಪವಾದ ಜನ್ಮ ಪ್ರಾಪ್ತವಾಯಿತು ಅಂತಂದ್ರೆ ಈ ವಯಸ್ಸಿಗೆ ಸರಿಯಾದ ವಿವೇಕ ಎಲ್ಲ ಇರುತ್ತೋ ಇಲ್ವೋ, ಆ ವಿವೇಕ ವಿವೇಚನೆಯನ್ನು ಬೆಳೆಸ್ಕೊಂಡು ಇನ್ನೂ ಉತ್ತಮ ರೀತಿಯಿಂದ ಬಾಳಿ ಸಮಾಜಕ್ಕೂ ವಂಶಕ್ಕೂ ಗುರುಸ್ಥಾನಕ್ಕೂ ಹೆಚ್ಚಿನ ಕೀರ್ತಿ ತರುವ ಹಾಗೆ ನಡ್ಕೊಳ್ಳುವಂಥ ಅವಕಾಶ ನಿಮಗಿದೆ. ಅಂಥ ಅವಕಾಶವನ್ನು ನೀವೆಲ್ಲ ಸದುಪಯೋಗಪಡಿಸ್ಕೊಂಡು ನೀವು ಇನ್ನು ಮೇಲೆ ಉತ್ತಮ ಜೀವನವನ್ನು ನಡೆಸಬೇಕು. ನಿಮಗೆ ಶ್ರೀವಿದ್ಯಾ ಶ್ರೀಮಾತೆಯ ಅನುಗ್ರಹದಿಂದ ದೀರ್ಘವಾದ ಆಯುಷ್ಯ ಆರೋಗ್ಯ ಪ್ರಾಪ್ತಿಯಾಗಲಿ, ಮನಸ್ಸಮಾಧಾನ ಸಿಗಲಿ, ನಿಮ್ಮಿಂದ ಬೇರೆಯವರಿಗೆ ಇದೇ ರೀತಿಯಾದಂಥ ಸದ್ಭಾವನೆ ಬೆಳೀಲಿ ಅನ್ನೋ ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಅನುಗ್ರಹ ವಚನವನ್ನು ನಾನು ಮುಗಿಸ್ತೀನಿ.
ಹರ ಪಾರ್ವತಿ ಪದೇ ಹರ ಮಹಾದೇವ.